ಜೈನ ಸಭೆ ಸಾಂಗ್ಲಿಯಲ್ಲಿ ಸೇವೆ, ಅದೇ ರೀತಿ ವರ್ಧಮಾನ್ ಶಿಕ್ಷಣ ಸಂಸ್ಥೆ ಸಂಕೋನಟ್ಟಿಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಜನತಾ ಶಿಕ್ಷಣ ಸಂಸ್ಥೆಯ ಮಾಜಿ ನಿರ್ದೇಶಕ ಹಾಗೂ ಮಾಜಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಸಿಕ್ಕ ಪ್ರಶಸ್ತಿಗಳು: 1972ರಲ್ಲಿ ರಿಂದ ಇಲ್ಲಿಯವರೆಗೂ ಜೈನ ಭಜನಾ ಕಂಪನಿಯಲ್ಲಿ ಸೇವೆ ಸಲ್ಲಿಸಿದಾಗ ಅನೇಕ ಪ್ರಶಸ್ತಿ ಪತ್ರಗಳು ಸಂದಿವೆ. ರೀತಿ ಇನ್ನೋರ್ವ ಸಿದ್ಧಸರಿ ಪ್ರಶಸ್ತಿಯಲ್ಲಿ ಆಯ್ಕೆಯಾದವರು ಶ್ರೀಮತಿ ಮಹಾದೇವಿ ದೇವರವರು, ಕಲಾವಿದರು, ಹಾಲಿಗೋಣಿ. ಇವರಿಗೆ ಸಂದ ಪ್ರಶಸ್ತಿಗಳು: ಸಂಗೀತ ರತ್ನ ಪ್ರಶಸ್ತಿ, ಜಾನಪದ ಕಲಾರತ್ನ ಪ್ರಶಸ್ತಿ, ಕೌಜಲಗಿ ಲಿಂಗಮ್ಮ ಪ್ರಶಸ್ತಿ, ಮಾಲಿಂಗ್ಪುರ್, ರಾಜ್ಯ ಮಟ್ಟದ ಕಲಾ ಪ್ರಶಸ್ತಿ, ಧರ್ಮತಿ ತೋಟ, ಬ್ಯಾಕೂರ್. ಇವರು ಕಿತ್ತೂರು ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಜನಪದ ಉತ್ಸವ ಚಿಂಚಲಿಯಲ್ಲಿ ಭಾಗಿಯಾಗಿ, ಅಯ್ಯನಗುಡಿ ಉತ್ಸವದಲ್ಲಿ ಭಾಗಿಯಾಗಿ, ಜನಪದ ಕಲಾಭೂಷಣ.
ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿಗೆ ಬಹುಮಾನವನ್ನ ಕೂಡ ಗುಂಡು ಎಸೆತದಲ್ಲಿ ದ್ವಿತೀಯ, ಚಕ್ರ ಎಸೆತದಲ್ಲಿ ಪ್ರಥಮ, ಜಾವಲಿನ್ ಎಸೆತದಲ್ಲಿ ಪ್ರಥಮ.
ನೀವು ಯಾಕಂದ್ರೆ SSLC pass ಆದ ನಂತರ ನಮ್ಮನ್ನು ಮದುವೆ ಮಾಡಿ ಕಳಿಸ್ಲಿಕ್ಕೆಲ್ಲ, ನಿಮ್ಮನ್ನ ಮುಂದಿನ ಒಂದು ಶಿಕ್ಷಣ ಕಳಿಸ್ಲಿಕ್ಕೆ ಈ ಒಳ್ಳೆ ರೀತಿಯಿಂದ ನೀವು ಕಲಿತು, ಈ ಶಾಲೆಯಲ್ಲಿ ಕಲಿತು ಮುಂದೆ ಹೋಗ್ಬೇಕಂತ ಒಂದು ಬೀಳ್ಕೊಡು ಸಮಾರಂಭ ಇಟ್ಕೊಳ್ತಾರೆ. ಅದಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಬೀಳ್ಕೊಡು ಸಮಾರಂಭ ಪಡೆದುಕೊಂಡು ಅತಿ ಉತ್ತಮದಿಂದ ನೀವು ಮುಂದಿನ ಒಂದು ಶಿಕ್ಷಣ ಪಡಿಬೇಕಾಗ್ತದೆ. ಯಾಕಂದರೆ ನಮ್ಮ ಜೀವನದಲ್ಲಿ birth is the start of the life. Birth is the start of the life. Beauty is the art of the life. Beauty is the art of the life. Love is the part of the life. But friendship is the heart of the life. ಯಾಕಂದರೆ ನೋಡಿ, ಈ ನಾವು ಏನು ಹುಟ್ಟುತ್ತೇವೆ, ಅದು ನಮ್ಮ ಜೀವನದ ಒಂದು ಸ್ಟಾರ್ಟ್ ಆಗಿ ಹೋಗ್ತದೆ. ಅದಕ್ಕೆ ಒಂದು ಗುಡ್ ಲೈಫ್ ಅದು. ಅದೇ ಪ್ರಕಾರ beauty is the art of the life. Beauty ನೋಡಿ, ನಮ್ಗೆ ಗಂಡು ಮಕ್ಕಳಕ್ಕಿಂತ ಹೆಣ್ಣು ಮಕ್ಕಳು ಒಳ್ಳೆ ಬ್ಯೂಟಿ ಕಾಣಬೇಕಂದ್ರೆ ಅವರು ಒಳ್ಳೆಯ ಒಂದು ಸೀರೆ ಉಟ್ಕೊಳ್ಬೇಕು ಅಥವಾ ಒಳ್ಳೆಯ ಒಂದು ಡ್ರೆಸ್ ಮಾಡಬೇಕು. ಆ ಬ್ಯೂಟಿ is the, ಅದು ಒಂದು ಲೈಫು.
ಯಾಕೆಂದ್ರೆ ನಾವು ಇದು ಎಂಜಾಯ್ ಮಾಡದಿದ್ರೆ ಅದು ನಮ್ಮ ಲೈಫೇ ಇಲ್ಲ. ಅದೇ ಪ್ರಕಾರ love is the part of the life. ಇದೆಲ್ಲ ಆದ ನಂತರ ನಮ್ಮ ಜೀವನದಲ್ಲಿ ಏನಾದ್ರು ಪ್ರೀತಿ ಮಾಡಲೇಬೇಕಾಗ್ತದ. ಪ್ರೀತಿ ಮಾಡ್ಲಿಕ್ಕಂದ್ರೆ ನೀವು ಕಾಲೇಜು, ಹೈಸ್ಕೂಲ್ ಪ್ರೀತಿ ಮಾಡೋದಲ್ಲ, ನೀವು ಮದುವೆ ಆದ ನಂತರ ನಿಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಿಂದ ಪ್ರೀತಿ ತಂದೆ ತಾಯಿಗೆ, ಅತ್ತೆ ಮಾಮರಿಗೆ, ಅವರ ಬಂಧು ಬಳಗಕ್ಕೆ ಯಾವ ರೀತಿ ನಾವು ಪ್ರೀತಿ ಮಾಡ್ಬೇಕಂದ್ರೆ ಅದೇ ಒಂದು ನಮ್ಮ ಲೈಫ್ ಅಂತ ಹೇಳ್ತದೆ. ಅದನ್ನ ಎಲ್ಲ ಬಿಟ್ಟು friendship is the best heart of the life. ಜೀವನದಲ್ಲಿ ಒಂದು ಗೆಳೆಯ ಮಾಡಬೇಕಾದ್ರೆ, ಒಬ್ಬ ಫ್ರೆಂಡ್ ಮಾಡಬೇಕಾದ್ರೆ ನಮ್ಮ ಜೀವನದಲ್ಲಿ ಅದು ಒಂದು ಹಾರ್ಟಿಗೆ ಹಾರ್ಟ್ ಟಚ್ ಆಗಿ ನಮ್ಮ ಜೀವನವನ್ನು ಮುಂದಿನ ಒಂದು ಲೈಫ್ದಲ್ಲಿ ನಾವು ನೆನಪಿಗೆ ಮಾಡಕ್ಕೆ ಹೋಗ್ಬೇಕಾಗ್ತದೆ. ಅದಕ್ಕೆ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ನಮ್ಮನ್ನು ಕರೆದು ಈ ಶಾಲೆಯ ಚೇರ್ಮನ್ರಾಗಲಿ, ಅಕ್ಕವರಾಗಲಿ.
ಒಡಪು ಹೇಳ್ತಾರಲ್ಲ, ನತ್ತ ಮ್ಯಾಗ ನತ್ತ ಅಂತಾರಲ್ಲ, ಗೊತ್ತ ನಿಮಗ? ನತ್ತ ಮ್ಯಾಗ ನತ್ತ ಸಿದ್ದೇಶ್ವರ ಕಾಲೇಜ್ ಬಹಳ ಮಸ್ತ್. ನತ್ತ ಮ್ಯಾಗ ನತ್ತ ಸಿದ್ದೇಶ್ವರ ಕಾಲೇಜ್ ಬಹಳ ಮಸ್ತ. ಇಲ್ಲಿರೋ ವಿದ್ಯಾರ್ಥಿಗಳು ಬಹಳ ಶಿಸ್ತ, ಶಿಸ್ತ, ಶಿಸ್ತ. ಈ ಶಿಸ್ತಿಗೆ ಹೆಸರುವಾಸಿ ಅಂದ್ರೆ ನಾ ಮಾತು ಮುಗಿಸ್ತಕ ನೀವು ಶಿಸ್ತಾಗೇ ಇರ್ಬೇಕು. ನೀವು ಸುಸ್ತಾಗೋ ತನಕ ನಾ ಮಾತಾಡ್ಬೇಕಿಲ್ಲ, ನಾ ಸುಸ್ತಾಗೇರೆ ಮೈಕ್ ಬಿಡ್ಬೇಕು. ಅಂತಹ ಒಂದೆರಡು ಮಾತುಗಳನ್ನು ಮಾತಾಡೋಣ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಒಂದೆರಡು ದೃಷ್ಟಾಂತಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತೇಳಿ ಒಂದು ಆಸೆಯನ್ನು ಇಟ್ಕೊಂಡಿನಿ. ಏನು ಎರಡು ದೃಷ್ಟಾಂತಗಳಂದ್ರೆ, ಒಬ್ಬ ದಿನಂಪ್ರತಿ ಕೂಲಿ ಕೆಲಸವನ್ನ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಮಗನನ್ನ ಸಿದ್ದೇಶ್ವರ PU college ಒಂದು ಹೈಸ್ಕೂಲಿಗೆ ಆ ಮಗನನ್ನು ಕಳಿಸಿಕೊಡ್ತಾ ಇರ್ತಾರೆ. ಬಹಳ ಬಡತನ, ಕಿತ್ತು ತಿನ್ನುವ ಬಡತನ, ಹಮಾಲಿ ವೃತ್ತಿಯನ್ನು ಮಾಡ್ತಿರ್ತಾರೆ ಅವರು. ಅಂತಹ ಒಬ್ಬ ವಿದ್ಯಾರ್ಥಿ ಶುಕ್ರವಾರ ಸರಸ್ವತಿ ಪೂಜಾ ಮಾಡ್ಬೇಕಂತ ಹೇಳಿ ಮಾರ್ಕೆಟಿಗೆ ಹೋಗಿ ಸಾಮಾನು ತೆಗೆದುಕೊಂಡು ಬರಲಿಕ್ಕೆ ತನ್ನ ಸ್ನೇಹಿತರ ಜೊತೆಗೆ ಮಾರ್ಕೆಟಿಗೆ ಹೋಗಿರ್ತಾರ. ಆ ಮಾರ್ಕೆಟಿಗೆ ಹೋದಾಗ ಪರಿಸ್ಥಿತಿ ಏನಾಗಿರ್ತೈತೆ ಅಂದ್ರೆ, ಇವನು ಚುರುಮುರಿ ಅದು ಇದು ತಗೊಂಡ್ ಬರ್ಬೇಕಾಗ ಅಲ್ಲಿ ಅವ್ರ ತಂದೆ ಚೀಲ ಹೊರ್ತಿರ್ತಾರೆ, ಕೂಲಿ ಕೆಲಸ ಮಾಡ್ತಿರ್ತಾರೆ. ಅದನ್ನು ನೋಡಿರ್ತಕ್ಕಂಥ ಸಹಪಾಠಿಗಳು ಆ ವಿದ್ಯಾರ್ಥಿಯನ್ನ ಹೀಯಾಳ್ಸಕ್ ಚಾಲು ಮಾಡ್ತಾರೆ. ಅಲ್ಲಿ ನೋಡು, ನಿಮ್ಮಪ್ಪ ಹಮಾಲಿ ಮಾಡತ್ತಾರ, ನೀನು ಅನಿಸುತ್ತ. ಅವನು ಏನ್ ಮಾಡ್ತಾನ, ಸ್ಕೂಲಿಗೆ ಬರಂಗಿಲ್ಲ, ಮಧ್ಯಾಹ್ನ ಊಟ ಮಾಡಂಗಿಲ್ಲ. ಮಧ್ಯಾಹ್ನ 3 ಗಂಟೆಕನ ಬ್ಯಾಗ್ ತಗೊಂಡು ಮನೆಗೆ ಹೋಗ್ತಾನ. ಅವರು ಚಿಂತಾಕ್ರಾಂತಳಾಗ್ತಾಳೆ, ಯಾಕಪ್ಪ ಎಷ್ಟು ಬೇಗ ಬೇಗ ಬಂದು, ಏನು ಶಾಲ್ಯಾಗ ಫಂಕ್ಷನ್ ಐತೇನ, ಯಾಕೆ ಜಲ್ದಿ ಬಂದು ಇಷ್ಟ ಅಂತ ಕೇಳ್ತಾಳೆ. ಇಲ್ಲ ಮಮ್ಮಿ, ನಾನು ಶಾಲೆ ಹೋಗಂಗಿಲ್ಲ, ಸಾಕು ನನ್ನ ಶಾಲೆ ಅಂತಾನ.
ಅವಾಗ ತಾಯಿ ಅಂತಾಳ, ನಿಮ್ಮ ಪಪ್ಪ ಕೂಲಿನಲ್ಲಿ ಮಾಡಿ ನಿನ್ನ ಸ್ಕೂಲ್ ಎಜುಕೇಶನ್ ಕಲ್ಸತ್ತಾನ, ಇಷ್ಟು ಬೇಗ ನೀನು ಸ್ಕೂಲಿಂದ ಬಂದ್ರೆ ಅಥವಾ ಸ್ಕೂಲ್ ಬಿಡ್ತನಂದ್ರೆ ಅವ್ನು ಭಾಳ ತ್ರಾಸ ಆಕತಿ, ಯಾಕೆ ಹಿಂಗೆ ಮಾಡತ್ತಿ ಅಂತ ಕೇಳ್ತಾನೆ. ಇಲ್ಲ ಮಮ್ಮಿ, ನಾನು ಒಟ್ಟ ಸಾಲಿ ನೀ ಮಾರ್ಕೆಟ್ನಾಗ ಹಮಾಲಿ ಮಾಡೋದು ನನಗೆ ನೋಡೋಕ್ಕಾಗಂಗಿಲ್ಲ, ನೀ ಕೂಲಿನಾಲಿ ಮಾಡೋದು ನನಗೆ ನೋಡೋಕ್ಕಾಗಂಗಿಲ್ಲ. ಆ ದೃಷ್ಟಿಕೋನದಿಂದ ನೀ ನನ್ನ ಹಮಾಲಿ ಮಾಡೋದು ಬಿಡಿಸ್ಬೇಕಂದ್ರೆ ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕು ಅಂತೇಳಿ ಒಬ್ಬ ವಿದ್ಯಾರ್ಥಿಗೆ ಕಿವಿ ಮಾತನ್ನ ತಂದೆ ಕೊಡ್ತಾನ. ಅವಾಗ ಛಲದಿಂದ ಅಧ್ಯಯನವನ್ನ ಮಾಡಿ ಆ ವ್ಯಕ್ತಿ ಏನಕ್ಕನಂದ್ರ IAS ಅಧಿಕಾರಿ ಅಕ್ಕನ. ಆ ವ್ಯಕ್ತಿ ಯಾರು ಬೇರೆ ಯಾರೂ ಅಲ್ಲ, ಮೊನ್ನೆ ಧಾರವಾಡದಲ್ಲಿರ್ತಕ್ಕಂಥ ದಾವಣಗೆರೆಯ DC, ನಿಮ್ಗೆ ಗೊತ್ತಿರುವ ಆಕ್ಸಿಡೆಂಟ್ನಾಗ ಅವರು ಪ್ರಾಣವನ್ನ ಕಳೆದುಕೊಳ್ತಾರ. ಒಬ್ಬ ದಕ್ಷ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು. ಅವರು ನಿಜವಾಗಿರ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿ. ಅಂತಹ ಒಳ್ಳೆಯ ಮಕ್ಕಳು ನೀವು ಆಗ್ಬೇಕು ಅನ್ನುವ ಸದವಕಾಶವನ್ನ ಎಲ್ಲಾ ತಂದೆ ತಾಯಿಗಳು ಒಳಗೊಂಡಿರ್ತಾರೆ.
ರಾಷ್ಟ್ರಪತಿ ರಾಧಾಕೃಷ್ಣನ್, ನಮ್ಮ ರಾಧಾಕೃಷ್ಣನ್ ಹೆಸರು ಕೇಳಿರೋದಿಲ್ಲ ನೀವೆಲ್ಲರೂ? ರಾಧಾಕೃಷ್ಣನ್ ಹೆಸರು ಗೊತ್ತೈತಲ್ಲ? ಅವರು ಒಬ್ಬರು ಮಾಸ್ತರ್ ಇದ್ದರು ಮೊದಲು, ಶಿಕ್ಷಣ ತಜ್ಞ, ವಿದ್ಯಾಭ್ಯಾಸ ಮಾಡಿ ಮುಂದೆ ಹೋಗಿ ಜನ ಇದ ಅವ್ರ ದೈವದವ್ರಿಗೆ ಹಂಗಿತ್ತು. ರಾಷ್ಟ್ರಪತಿ ಆದ್ರೆ, ರಾಷ್ಟ್ರಪತಿಯಾಗಿ ತನ್ನ ರಾಜ್ಯಕ್ಕೆ ಬಂದಾಗ ಅವರು ಕಲಿಸಿದ ಗುರುಗಳು ರಾನಡೆ ಅಂತಕ್ಕಂಥವ್ರು ವೇದಿಕೆ ಮೇಲೆ ಭಾಷಣ ಮಾಡ್ತಿದ್ರು. ಇವ್ರು ಹಾದು ಹೊಂಟಿದ್ರು. ಇದು ಹೇಳಿದ ಮಾತ್ರ ನನಗೆ ಗೊತ್ತಿಲ್ಲ, ಓದಿಲ್ಲ. ಆದರೆ ಗುರುವಿನ ಋಣ ತೀರಿಸ್ತಕ್ಕಂಥ ನಾ ರಾಷ್ಟ್ರಪತಿ ಅದನ್ನು ತಿಳಿ ಅನ್ನೋದು ದಿಮಾಕ್ ಬರಲಿಲ್ಲ ರಾಧಾಕೃಷ್ಣನ್ ಅವ್ರಿಗೆ. ತಾವು ಬೇಡಿರ್ತಕ್ಕಂಥ ಪಟ್ಕ, ಸರ್ಕಾರ ಕೊಟ್ಟಂಥ ಸೌಲಭ್ಯ ಎಲ್ಲನೂ ಒಂದು ಕಾರ್ ಗಾಡಿಯಾಗಿಟ್ಟ ಅವ್ರನ್ನ ಕಾಯಕ್ಕೆ ಬಂದ ಸೇವಕರಿಗೆ, ಅದನ್ನ ಕಾಯಿರಿ ನೀವು, ನಾ ಈಗ ರಾಷ್ಟ್ರಪತಿ ಅಲ್ಲ, ನಾನು ಗುರುವಿನ ಶಿಷ್ಯ. ಅದನ್ನ ಅವ್ನು ಹೋಗಿ ಕಾಲು ಬಿದ್ದು ಬಂದಾಗ ನನ್ನ ಗುರುವಿನ ಋಣ ಮುಕ್ತತೆ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಾತವನ್ನು ಹೇಳಿ ರಾಧಾಕೃಷ್ಣನ್ ರಾಷ್ಟ್ರಪತಿ ಇದ್ದಾಗ ರಾಧಾಕೃಷ್ಣನ್ ತನ್ನ ಗುರು ರಾನಡೆ ಅವ್ರ ಕಾಲು ಬಿದ್ದರು. ಹಂಗೆ ನಿಮ್ಮ ಜೀವನದೊಳಗೆ ಅಕ್ಷರ ಜ್ಞಾನ ಕೊಟ್ಟಿರ್ತಕ್ಕಂಥ ಗುರುಗಳನ್ನೆಲ್ಲರನ್ನೂ ನೆನಪಿಡ್ರಿ, ಹಡದ ಅವ್ವ ಅಪ್ಪನ ನೆನಪಿಡ್ರಿ. ಸಮಾಜ ಹಿಂದ್ಗಡೆ ನೋಡೋಕೆ ನಿಮ್ಗೆ ಒಳ್ಳೆಯ ಗಂಡನನ್ನು ಆರಿಸ್ಕೋರಿ, ಒಳ್ಳೆ ನೀವು ಹೆಂಡ್ರನ್ನ ಆರಿಸ್ಕೋರಿ. ಖರೆ ಈ ಋಣಗಳು ಬಾಗಿ ಋಣಗಳು ಬಂದು ಸಾಯ್ಬಾರ್ದು. ಇದು ಭಾಳ ಮಹತ್ವದ ಘಟ್ಟ ಐತಿ ನಿಮಗೆಲ್ಲ. ಇನ್ನು ಮುಂದಿನ ವಿದ್ಯಾಭ್ಯಾಸ ಮಾಡಬೇಕು. ಈ ಮಾತುಗಳು ಎಲ್ಲರೂ ನೆನಪಿಡಬೇಕು. ನಿಮ್ಮ ಗುರುಗಳು ಭಾಳ ಚಂದ ಹೇಳ್ಯಾರ. ಅವೆಲ್ಲ ವಿಷಯಗಳು ನೀವು ನೆನಪಿಡ್ಕೊಂಡು ನಿಮ್ಮ ಜೀವನದೊಳಗೆ ಅಳವಡಿಸ್ಕೊಂಡ್ರಿ ಅಂತಂದ್ರೆ ಇದೊಂದು ಈ ಸಾರ್ಥಕವಾಗಿರ್ತಕ್ಕಂಥ ಒಂದು ಸಮಾರಂಭಕ್ಕೆ ನೀವು ಬೆಲೆ ಕೊಟ್ಟಂಗೆ ಆಕತಿ. ಮಕ್ಕಳೇ, ನೀವು ಮುಂದಿನ ಭವಿಷ್ಯ ರೂಪಿಸ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಾಗೈತಿ. ಈ ಕರೆದು ಸತ್ಕಾರ ಮಾಡಿರ್ತಕ್ಕಂಥ ನನ್ನ ಎಲ್ಲ ಈ ಗುರು ಬಳಗಕ್ಕೆ, ಈ ಕಮಿಟಿ ಜನಕ್ಕೆ, ನನ್ನ ಸಹೋದರಿ ಮಹಾದೇವಿ ಅವರಿಗೆ, ನನ್ನ ಪತ್ರಿಕಾ ಮಿತ್ರರಿಗೆ, ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತಿಗೆ ನಾನು ವಿರಾಮವನ್ನು ಕೊಡ್ತೀನಿ.